ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ನೌಕರ ಮಿತ್ರರು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಪೇಜ್ಗಳಲ್ಲಿ ಒಂದು ಪೋಸ್ಟರ್ ಹರಿದಾಡ್ತಿದೆ. ನೀವೆಲ್ಲರೂ ನೋಡಿರಬಹುದು. ನೋಡಿಲ್ಲ ಅಂದರೆ ಈಗ ತೋರಿಸ್ತೀನಿ. ಏನಂದರೆ, ರಾಜ್ಯದ ಸಾರಿಗೆ ನಿಗಮಗಳಿಗೆ ಆರ್ಥಿಕ ಬಲ ನೀಡಿದ ಕಾಂಗ್ರೆಸ್ ಶಕ್ತಿ ಅಂತ ದೊಡ್ಡದಾಗಿ ಬರೆದುಕೊಂಡಿದೆ. ಇದೋ ನೋಡಿ, ಅದೇ ಈ ಪೋಸ್ಟರ್. ಶಕ್ತಿ ಯೋಜನೆಗಿಂತ ಮೊದಲು 4 ನಿಗಮಗಳ ಮಾಸಿಕ ಆದಾಯ ಬರೀ 150ರಿಂದ 250 ಕೋಟಿ ಇತ್ತಂತೆ. ಆದರೆ ಈಗ ಶಕ್ತಿ ಯೋಜನೆ ಬಂದ ಮೇಲೆ ಅದು ಬರೋಬ್ಬರಿ 400 ಕೋಟಿಗೆ ಏರಿಕೆಯಾಗಿದೆಯಂತೆ. ಅದ್ಭುತ ಅಲ್ವಾ? ಕೇಳೋಕೆ ಎಷ್ಟು ಚೆಂದ ಅನಿಸುತ್ತೆ. ಆದರೆ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಸ್ಟೇರಿಂಗ್ ಹಿಡಿಯೋ ಡ್ರೈವರ್ಗೆ ಆಗಲಿ, ಟಿಕೆಟ್ ಹರಿಯೋ ಕಂಡಕ್ಟರ್ಗೆ ಆಗಲಿ, ಬಸ್ಗಳ ರಿಪೇರಿ ಮಾಡುವ ತಾಂತ್ರಿಕ ಸಿಬ್ಬಂದಿಗಳಿಗೆ ಆಗಲಿ ಒಂದು ಪ್ರಶ್ನೆ ಕಾಡ್ತಿದೆ. 400 ಕೋಟಿ ಆದಾಯ ಇದ್ದರೂ ಮತ್ತೇಕೆ ನಮ್ಮ ವೇತನ ಹೆಚ್ಚಳ ಮಾಡುತ್ತಿಲ್ಲ ಎಂದು. ಈ ವಿಡಿಯೋ ನಿಮ್ಮ ಈ 400 ಕೋಟಿಯ ಲೆಕ್ಕ ಕೇಳೋದಕ್ಕೆ ಅಲ್ಲ, ಸಾರಿಗೆ ನೌಕರರ ಬದುಕಿನ ಹಕ್ಕನ್ನು ಕೇಳೋದಕ್ಕೆ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ನನ್ನ ಆತ್ಮೀಯ ಸಾರಿಗೆ ಮಿತ್ರರೇ, ಈ ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುತ್ತಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಿಮ್ಮ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೇರಣೆಯಾಗುತ್ತದೆ. ಈಗ ವಿಷಯಕ್ಕೆ ಬರೋಣ. ಮಾನ್ಯ ಮುಖ್ಯಮಂತ್ರಿಗಳೇ, ಸಾರಿಗೆ ಸಚಿವರೇ, ನಿಮ್ಮ ಈ ಪೋಸ್ಟರ್ ಪ್ರಕಾರ ನಿಗಮದ ಆದಾಯ ಡಬಲ್ ಆಗಿದೆ. ಹೌದು, ನಾವು ಒಪ್ಪಿಕೊಳ್ತೀವಿ. ಬಸ್ಗಳಲ್ಲಿ ಜನ ತುಂಬಿ ತುಳುಕುತ್ತಿದ್ದಾರೆ, ಫುಟ್ಬೋರ್ಡ್ ಮೇಲೆ ಜನ ನಿಲ್ತಿದ್ದಾರೆ, ನಮ್ಮ ಡ್ರೈವರ್ಗಳು ಉಸಿರುಗಟ್ಟುವ ಟ್ರಾಫಿಕ್ನಲ್ಲೂ ಬಸ್ ಓಡಿಸ್ತಿದ್ದಾರೆ, ಕಂಡಕ್ಟರ್ಗಳು ಜಾಗವಿಲ್ಲದ ಬಸ್ನಲ್ಲಿ ನೂಕು ನುಗ್ಗಲಿನಲ್ಲಿ ಟಿಕೆಟ್ ಕೊಡುತ್ತಿದ್ದಾರೆ, ತಾಂತ್ರಿಕ ಸಿಬ್ಬಂದಿಗಳು ಬಸ್ಗಳ ರಿಪೇರಿಗೆ ಇಲ್ಲದ ಶ್ರಮ ಪಡುತ್ತಿದ್ದಾರೆ. ಸಂಸ್ಥೆಗೆ ತಿಂಗಳಿಗೆ 400 ಕೋಟಿ ಆದಾಯ ಬರ್ತಿದೆ ಸರಿ, ಆದರೆ ಈ ಕಷ್ಟಧಾರಿ ನೌಕರರ ಜೇಬು ಮಾತ್ರ ಯಾಕೆ ಇನ್ನೂ ಖಾಲಿನೇ ಇದೆ? ಶಕ್ತಿ ಯೋಜನೆ ಯಶಸ್ವಿಯಾಗಿದ್ದು ಕೇವಲ ನಿಮ್ಮ ಸಹಿಯಿಂದ ಅಲ್ಲ ಸ್ವಾಮಿ, ಅದು ಪ್ರತಿ ಸಾರಿಗೆ ನೌಕರನ ಬೆವರಿನಿಂದ. ಹಗಲು ರಾತ್ರಿ ಅನ್ನದೆ, ಹಬ್ಬ ಹರಿದಿನ ಅನ್ನದೆ, ನೋವು ನಲಿವನ್ನದೆ ಶಕ್ತಿ ಯೋಜನೆಯ ಯಶಸ್ಸಿಗೆ ಅವಿರತ ದುಡಿಯುತ್ತಿದ್ದಾರೆ. ಸಂಸ್ಥೆಯ ಆದಾಯ 250 ಕೋಟಿಯಿಂದ 400 ಕೋಟಿಗೆ ಏರಿದೆ ಅಂದರೆ ಸಾರಿಗೆ ನೌಕರರ ಕೆಲಸದ ಒತ್ತಡ ಅಂದರೆ ವರ್ಕ್ಲೋಡ್ ಕೂಡ ಎರಡರಷ್ಟು ಹೆಚ್ಚಾಗಿದೆ ಅಂತ ಅರ್ಥ ಅಲ್ವಾ? ಆದಾಯ ಹೆಚ್ಚಾಗಿದೆ ಅಂತ ಪ್ರಚಾರ ಮಾಡಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳಿವೆ. ಹೊಸ ವೇತನ ಪರಿಷ್ಕರಣೆ ಮಾಡಲು ಮೀನಮೇಷ ಏಕೆ? ಆದಾಯ 400 ಕೋಟಿ ದಾಟಿದೆ ಅಂತೀರ, ಹಾಗಾದರೆ ನೌಕರರಿಗೆ ಕೊಡಬೇಕಾದ ಹೊಸ ವೇತನ ಪರಿಷ್ಕರಣೆ ಮಾಡಲು ಯಾಕೆ ಹಿಂದೆ ಮುಂದೆ ನೋಡುತ್ತಿದ್ದೀರಾ? ಕಾಲಹರಣ ತಂತ್ರ ಯಾಕೆ ಅನುಸರಿಸುತ್ತಿದ್ದೀರಾ?
ಎರಡನೇ ಆಲೋಚನೆ ಮಾಡದೆ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡಬಹುದಲ್ಲವೇ? ನೀವು ಹೇಳಿದಂತೆ ತಿಂಗಳಿಗೆ 400 ಕೋಟಿ ಆದಾಯ ಅಂದರೂ ವೇತನಕ್ಕೆ 200 ಕೋಟಿ ಎಂದು ತೆಗೆದಿಟ್ಟರೂ ಇನ್ನೂ 200 ಕೋಟಿಯನ್ನು ಸಂಸ್ಥೆಯ ಕಾರ್ಯನಿರ್ವಹಣೆಗೆ ಬಳಸಿಕೊಳ್ಳಬಹುದಲ್ಲ? ಯಾಕಾಗುತ್ತಿಲ್ಲ ನಿಮ್ಮ ಕೈಯಲ್ಲಿ? ಹಳೆ ವೇತನ ಪರಿಷ್ಕರಣೆಯ 38 ತಿಂಗಳ ಹಿಂಬಾಕಿ ಪಾವತಿ. 400 ಕೋಟಿ ಆದಾಯ ಬರುತ್ತಿರುವ ಸಂಸ್ಥೆ ಏಕೆ ಇನ್ನೂ ನೌಕರರ ಹಳೆ ವೇತನ ಪರಿಷ್ಕರಣೆಯ 38 ತಿಂಗಳ ಹಿಂಬಾಕಿಯನ್ನು ನೌಕರರಿಗೆ ನೀಡಲು ಸತಾಯಿಸುತ್ತಿದೆ? ಯಾಕೆ ನೌಕರರು 38 ತಿಂಗಳು ಕಷ್ಟಪಟ್ಟು ಸಂಸ್ಥೆಗೆ ದುಡಿದಿಲ್ಲವೇ? ಯಾವ ನಿಗಮ ಇಲಾಖೆಗಳಿಗೂ ಇಲ್ಲದ ಕರೋನಾ ಸಮಯದ ವೇತನ ಕಡಿತ ಸಾರಿಗೆ ಸಂಸ್ಥೆ ನೌಕರರ ಮೇಲೇಕೆ? 400 ಕೋಟಿ ಆದಾಯದಲ್ಲಿ 200 ಕೋಟಿ ವೇತನಕ್ಕೆಂದು ಮೀಸಲಿಟ್ಟರೂ ಇನ್ನೂ ಉಳಿದ 200 ಕೋಟಿಯಲ್ಲಿ ಕಂತುಗಳ ಮುಖೇನ ನೌಕರರ ವೇತನ ಹಿಂಬಾಕಿ ಪಾವತಿಸಬಹುದಲ್ಲವೇ? ಆದರೂ ಇದ್ಯಾವುದನ್ನೂ ನೀಡದೆ, ಕಾರ್ಯಗಳನ್ನೂ ಮಾಡದೆ ನೌಕರರ ತಾಳ್ಮೆ ಪರೀಕ್ಷೆ ಮಾಡುತ್ತಿರುವುದು ಏಕೆ? ಸಿಬ್ಬಂದಿ ನೇಮಕಾತಿ ಇಲ್ಲ. ಆದಾಯ ಮೊದಲಿಗಿಂತಲೂ ಎರಡರಷ್ಟಾಗಿದೆ ನಿಜ. ಹಾಗೇ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳ ಮೇಲೂ ಕೆಲಸದ ಒತ್ತಡ ಎರಡರಷ್ಟಾಗಿದೆ ಎನ್ನುವ ಜ್ಞಾನ ಇದೆಯಲ್ಲವೇ? ಪ್ರಯಾಣಿಕರು ವಿಪರೀತ ಹೆಚ್ಚಾಗಿದ್ದಾರೆ. ಆದರೆ ಸಿಬ್ಬಂದಿ ಕೊರತೆ ಯಾಕೆ ನೀಗಿಸಲಾಗುತ್ತಿಲ್ಲ? ಇರುವಂತಹ ಸಿಬ್ಬಂದಿಗಳು ಎರಡರಷ್ಟಾಗಿರುವ ಕೆಲಸದ ಒತ್ತಡದಿಂದ ಹೃದಯಾಘಾತ, ಸ್ಟ್ರೋಕ್, ಅಸ್ತಮಾ, ಪೈಲ್ಸ್ನಂತಹ ಗಂಭೀರ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಬಹುತೇಕ ಸಿಬ್ಬಂದಿ ಆರೋಗ್ಯ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಉಚಿತ ವೈದ್ಯಕೀಯ ಸೇವೆ. ಆದಾಯ ಎರ್ರಾಬಿರ್ರಿ ಏರಿಕೆಯಾಗಿದ್ದರೂ ಸಾರಿಗೆ ನೌಕರರಿಗೆ ಸರಿಯಾದ ವೈದ್ಯಕೀಯ ವ್ಯವಸ್ಥೆಗಳಿಲ್ಲ. ಎಲ್ಲವೂ ಓಬಿರಾಯನ ಕಾಲದ ವ್ಯವಸ್ಥೆಗಳು ಮತ್ತು ನಿಯಮಗಳು. ಆದಾಯ ತಿಂಗಳಿಗೆ 400 ಕೋಟಿಯಾಗಿದೆ ಎಂದರೆ ನೌಕರರಿಗೆ ಸಂಸ್ಥೆಯೇ ಕ್ಯಾಶ್ಲೆಸ್ ವೈದ್ಯಕೀಯ ಸೇವೆಯನ್ನು ಜಾರಿ ಮಾಡಬಹುದಲ್ಲವೇ? ಮತ್ತೇಕೆ ನೌಕರರ ವೇತನದಲ್ಲಿ ಪ್ರತಿ ತಿಂಗಳು 700 ರುಗಳನ್ನು ಕಡಿತಗೊಳಿಸಲಾಗುತ್ತಿದೆ? ಮೂಲಭೂತ ಸವಲತ್ತುಗಳ ಕೊರತೆ. ನಿಗಮಗಳ ಆರ್ಥಿಕ ಬಲ ಹಿಂದೆಂದಿಗಿಂತಲೂ ಅಮೋಘ ಅಪೂರ್ವವಾಗಿದೆ ಎಂದರೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ಘಟಕಗಳಲ್ಲಿ, ಕಾರ್ಯಾಗಾರಗಳಲ್ಲಿ ಸಾರ್ವಜನಿಕರಿಗೆ, ನೌಕರರಿಗೆ ಕೊಡಬೇಕಾದ ಮೂಲ ಸೌಕರ್ಯಗಳನ್ನೇಕೆ ನೀಡಲಾಗುತ್ತಿಲ್ಲ? ಕಟ್ಟಡ ಕೆಲಸ ನಿರ್ವಹಿಸುವ ನೌಕರರಿಗೆ ಕುಡಿಯಲು ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ.
ಸರಿಯಾದ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಸರಿಯಾದ ರೆಸ್ಟ್ ರೂಮ್ಗಳಿಲ್ಲ. ಆದರೂ ಸಾರಿಗೆ ನಿಗಮಗಳು ಆದಾಯದಲ್ಲಿ ಪ್ರತಿ ತಿಂಗಳು 400 ಕೋಟಿ ದಾಟಿದೆ. ಹೌದು, 400 ಕೋಟಿ ದಾಟಿದೆ. ಎಲ್ಲಿ ಎಂದರೆ ಕೇವಲ ಕಚೇರಿಯ ಲೆಕ್ಕಪತ್ರಗಳಲ್ಲಿ ಮಾತ್ರ. ಅದು ನೌಕರರಿಗೆ ಸಂಸ್ಥೆಗೆ ಬರುವುದರೊಳಗೆ ನೌಕರರು ನಿವೃತ್ತಿ ಹೊಂದುವ ಸಮಯ ಬರಬಹುದು ಅನಿಸುತ್ತದೆ. ಸರ್ಕಾರ ಗ್ಯಾರಂಟಿ ಮೂಲಕ ಜನಪರ ಆಡಳಿತ ನೀಡುತ್ತಿದೆ ಅಂತ ಹೇಳುತ್ತಿದ್ದೀರ, ತುಂಬ ಸಂತೋಷ. ಮಹಿಳೆಯರಿಗೆ ಉಚಿತ ಪ್ರಯಾಣ ಸಿಕ್ಕಿದ್ದಕ್ಕೆ ನಮಗೂ ಖುಷಿ ಇದೆ. ಸಾರಿಗೆ ನೌಕರರು ತಮ್ಮ ತಾಯಂದಿರನ್ನು, ಅಕ್ಕ ತಂಗಿಯರನ್ನು ಸುರಕ್ಷಿತವಾಗಿ ತಲುಪಿಸುತ್ತಾರೆ. ಆದರೆ ನೆನಪಿಡಿ, ಬಸ್ನ ಸ್ಟೇರಿಂಗ್ ಹಿಡಿದಿರೋ ಕೈಗಳಿಗೆ ಶಕ್ತಿ ಇಲ್ಲದಿದ್ದರೆ ಆ ಬಸ್ ಮುಂದಕ್ಕೆ ಹೋಗಲ್ಲ. ನಿಮ್ಮ ಶಕ್ತಿ ಯೋಜನೆಗೆ ನಿಜವಾದ ಶಕ್ತಿ ತುಂಬುತ್ತಿರೋದೇ ಸಾರಿಗೆ ನೌಕರರು. ಸಾರಿಗೆ ನೌಕರರು ಕೇಳುತ್ತಿರುವುದು ಭಿಕ್ಷೆಯಲ್ಲ ಅಥವಾ ಸಾಲವೂ ಅಲ್ಲ, ಅವರ ದುಡಿಮೆಯ ಪಾಲು ಕೇಳಿದ್ದಾರೆ. ಸಂಸ್ಥೆ ಲಾಭದಲ್ಲಿದೆ ಅಂತ ನೀವೇ ಹೇಳ್ತಿದ್ದೀರಾ. ಹಾಗಾಗಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ, 38 ತಿಂಗಳ ಹಿಂಬಾಕಿ, ಉತ್ತಮ ವೈದ್ಯಕೀಯ ಸೌಲಭ್ಯ ಇಷ್ಟನ್ನು ಕಾಲಹರಣ ಮಾಡದೆ ಕೂಡಲೇ ಬಗೆಹರಿಸಿ. ಇಲ್ಲದಿದ್ದರೆ ನೀವು ಹೇಳುತ್ತಿರುವ ಈ ನಂಬರ್ಗಳ ಆಟ ಕೇವಲ ಬಿಳಿ ಹಾಳೆಯ ಮೇಲಷ್ಟೇ ಇರುತ್ತೆ ಹೊರತು ಸಾರಿಗೆ ನೌಕರರ ಮುಖದಲ್ಲಿ ನಗು ತರಲು ಅಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ತಮ್ಮೆಲ್ಲ ಸಾರಿಗೆ ನೌಕರರಿಗೆ ಶೇರ್ ಮಾಡಿ. ಎಷ್ಟರ ಮಟ್ಟಿಗೆ ಅಂದರೆ ಈ ಪೋಸ್ಟರ್ ಹಾಕಿರೋ ಆ ನಾಯಕರ ಕಿವಿಗೆ ಈ ಪ್ರಶ್ನೆಗಳು ತಲುಪಬೇಕು. ಶೇರ್ ಮಾಡ್ತೀರಾ ಅಲ್ವಾ? ದಯವಿಟ್ಟು ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಈ ನಿಮ್ಮ ಸಾರಿಗೆ ಕೂಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.